ನಮಸ್ಕಾರ ಕರ್ನಾಟಕ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಒಂದಷ್ಟು ಬೆರ್ಕೆ ನನ್ನ ಮಕ್ಕಳಿದ್ದಾರೆ. ಯಾವುದೋ ಒಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಬಿಡೋದು, ಬಾಯಿ ಬಂದಂಗೆ ಟ್ವೀಟ್ ಮಾಡಿಬಿಡೋದು, ಮಾತಾಡಿದ್ರೆ ತುಂಬ ಕೆಟ್ಟ ಮಾತುಗಳು ಬರುತ್ತೆ ಬಾಯಲ್ಲಿ. ಏನಪ್ಪ ವಿಷಯ ಅಂದರೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಹೆಂಡತಿಯಾದ ಅವರಿಗೆ ಕೆಟ್ಟದಾಗಿ ಟ್ವೀಟ್ ಮಾಡ್ತಾರೆ. ಲೇ ಬೋಳಿ ಮಕ್ಕಳ, ನಿಮ್ಮ ಮನೇಲಿ ಅಕ್ಕ ತಂಗಿದೀರು ಯಾರು ಇಲ್ವಾ? ಅವ್ರ ಜೊತೆ ಯಾರು ಬೆಳೆದಿಲ್ವಾ ನೀವು? ನಿಮ್ಮ ಅಮ್ಮ ಇಲ್ವಾ ನಿಮಗೆ? ಅಮ್ಮನ ಹೊಟ್ಟೆಯಿಂದ ಬಂದಿಲ್ವಾ ನೀವು? ಮಾನ ಮರ್ಯಾದೆ ಏನೂ ಇಲ್ವಾ ನಿಮಗೆ? ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಕನ್ನಡ ಹೆಣ್ಣು ಮಗಳಿಗೆ ನೀವು ಗೌರವ ಕೊಡಲಿಲ್ಲ ಅಂದರೆ ಇನ್ಯಾರಿಗೋ ಕೊಡ್ತೀರಾ? ಬೆರಕೆ ನನ್ನ ಮಕ್ಕಳ, ನನ್ನ ಮಕ್ಕಳ, ಯಾಕೋ ನೀವೆಲ್ಲ ಇನ್ನೂ ಬದುಕಿದ್ದೀರಾ? ಇನ್ನೂ ಏನಕ್ಕೆ ಬದುಕಿದ್ದೀರಾ ಅಂತ. ನಾವು ಏನು ಮಾಡ್ತಾ ಇದ್ದೀವಿ, ನಾವು ಏನು ಹೇಳ್ತಾ ಇದ್ದೀವಿ, ಒಂಚೂರು ಕಾಮನ್ ಸೆನ್ಸ್ ಇಲ್ವಾ? ಮತ್ತು ಇನ್ನೊಂದು ಏನಪ್ಪ ಅಂದರೆ, ನೀವು ಯಾರ್ದಾದ್ರೂ ಫ್ಯಾನ್ಸ್ ಆಗಿರ್ರಿ. ಪಾಪ ಇವಾಗ ದರ್ಶನ್ ಅವರು ಏನೋ ಅವ್ರ ದುಡಿಮೆ, ಅವ್ರ ಸಿನಿಮಾ, ಅವರೆಲ್ಲೋ ಇರ್ತಾರೆ, ಏನೋ ಅವ್ರ ಫ್ಯಾನ್ಸ್ ಆಗಿ ಅವ್ರ ಮಕ್ಕಕ್ಕೆ ಯಾಕೋ ಮಸಿ ಬಳಿಯಕ್ಕೆ ಹೋಗ್ತೀರಾ ಬೇವರ್ಸಿ ನನ್ನ ಮಕ್ಕಳ? ನಾನು ಇನ್ನೂ ಒಂದು ಮಾತು ಹೇಳ್ಬೇಕಂದ್ರೆ ಸರ್, ನಿಜವಾಗ್ಲೂ ಹೇಳ್ತೀನಿ, ಇಂದ ನನ್ನ ಮಕ್ಕಳಿಗೆ ನಿಜ ನೀವೇ ಬಂದು ಬೆಂಡೆತ್ತಿಸ್ಬಿಡ್ಬೇಕು. ಯಾವ್ದ ಗಜಪಡೆ ಸೈನ್ಯನ, ಮಾನ ಮರ್ಯಾದೆ ಏನೂ ಇಲ್ಲ ಗುರು. ಇದು ತುಂಬ ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ತಿದೆ. ನಿಜ ಹೇಳ್ತೀನಿ, ಅವ್ನು ಯಾಕೆ ತಿರ್ಬೋಕಿ ನನ್ನ ಚಪ್ಪಲಿಲಿ ಹೊಡಿಬೇಕು ಅವನಿಗೆ ಫಸ್ಟು. ಸಿಕ್ಕಾಕಂಡ್ರೆ ಸಿಗ್ದಾಕ್ಬಿಡ್ತಾರೆ, ನಿಜ ಹೇಳ್ತೀನಿ. ಸುಮ್ಮನೆ ಇದೇನಾಗುತ್ತೆ ಅಂದರೆ, ಇವರಿಂದ ಬೇರೆಯವ್ರ ಹೆಸರು ಹಾಳಾಗೋಗೋದಂತೂ ಪಕ್ಕಾ ಖಂಡಿತ. ಅದಕ್ಕೆ ಹೇಳೋದು, ಒಂಚೂರು ಕಾಮನ್ ಸೆನ್ಸ್ ಇರಬೇಕು. ಏನಂತ ಏನು ಮಾತಾಡ್ತಾ ಇದ್ದೀನಿ, ಏನು ಹೇಳ್ತಾ ಇದ್ದೀನಿ, ಈ ಥರ ಮಾಡಿದ್ರೆ ಏನಾಗುತ್ತೆ ಮುಂದಕ್ಕೆ ಅನ್ನೋದಕ್ಕೆ ಒಂಚೂರಾದರೂ ಯೋಚನೆ ಇರ್ಬೇಕು ಮನುಷ್ಯನಿಗೆ. ಇವರೆಲ್ಲ ನಿಜ ಹೇಳ್ತೀನಿ, ಅಕ್ಕ ತಂಗಿದಿರು ಅಮ್ಮನ ಜೊತೆ ಇಲ್ವೇ ಇಲ್ಲ, ಗುಂಡ್ರು ಗೋಬಿ ಚಪ್ಪರ್ ನನ್ನ ಮಕ್ಕಳೇ, ಸಾರಿ ಚಪ್ಪರ್ ನನ್ನ ಮಕ್ಕಳಿವರು. ಮತ್ತೆ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.